ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಜನ್ನ ಬರೆದಂತಹ ಕೂನಗೊರಡಿನಂದದ ಕೊಂಕಂ ಅನ್ನುವಂತಹ ಕಾವ್ಯ ಭಾಗದ ಸ್ವಾರಸ್ಯವನ್ನು, ಭಾವಸ್ವಾರಸ್ಯವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು ಜನ್ನನ ಪರಿಚಯವನ್ನು ಮಾಡ್ತಾ ಹೋಗೋಣ. ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಬಹಳಷ್ಟು ಹೆಸರನ್ನು ಮಾಡಿರುವಂತಹ ಬಹುಮುಖ ಪ್ರತಿಭೆ ಉಳ್ಳಂತಹ ಕವಿ ಜನ್ನ. ಈತನ ಪೂರ್ಣ ಹೆಸರು ಜನಾರ್ದನ ದೇವ. ಈತನ ಕಾಲ ಸುಮಾರು ಸಾವಿರದ ಇನ್ನೂರ ಇಪ್ಪತ್ತೈದು. ಈತ ಕಮ್ಮೆ ವಂಶಕ್ಕೆ ಸೇರಿದಂತಹ ಕಾಶ್ಯಪ ಗೋತ್ರದಲ್ಲಿ ಜನಿಸಿದವನು. ಈತನ ತಂದೆಯ ಹೆಸರು ಶಂಕರ. ಆತನಿಗೆ ಈ ಶಂಕರ ಅನ್ನುವನಿಗೆ ಸುಮನೋಬಾಣ ಅನ್ನುವಂತಹ ಬಿರುದನ್ನು ಪಡೆದಿಂದಂತಹ ಪಡೆದು ಇದ್ದಂತಹ ಹೊಯ್ಸಳ ದೊರೆ ಒಂದನೆಯ ನರಸಿಂಹನ ನರಸಿಂಹನಲ್ಲಿ ಸೈನ್ಯದ ಗುರುವಾಗಿದ್ದ. ಹಾಗೆ ಜನ್ನನ ತಾಯಿ ಗಂಗಾದೇವಿ, ಹಾಗೆ ಹೆಂಡತಿಯ ಹೆಸರು ಲಕುಮಾದೇವಿ. ಕೇಶಿರಾಜ ಅನ್ನುವಂಥ ಹೆಸರನ್ನು ಕೂಡ ನೀವು ಕೇಳಿರ್ಬೋದು. ಕೇಶಿರಾಜ ಜನ್ನನಿಗೆ ಸೋದರಳಿಯ, ಅಂದರೆ ತಂಗಿಯ ಮಗ. ಎರಡನೆಯ ನಾಗವರ್ಮ ರಾಮಚಂದ್ರ ಮುನೀಂದ್ರರು ಈತನ ಗುರುಗಳು. ಹಾಗೆ ಈತ ವಿದ್ವತ್ಪೂರ್ಣವಾದಂತಹ ಪರಿಸರದಲ್ಲಿ ಇದ್ದ. ಹಾಗೆ ಹೊಯ್ಸಳ ದೊರೆ ಎರಡನೆಯ ನರಸಿಂಹ ಬಲ್ಲಾಳನಲ್ಲಿ ಆಸ್ಥಾನ ಕವಿಯಾಗಿ ದಂಡಾಧೀಶನಾಗಿಯೂ ಇದ್ದ. ಈತನಿಗೆ ಹಲವಾರು ಬಿರುದುಗಳಿವೆ. ಆ ಬಿರುದುಗಳಲ್ಲಿ ಮುಖ್ಯವಾದದ್ದು ಕವಿ ಚಕ್ರವರ್ತಿ, ಕವಿ ಬಾಳಲೋಚನ, ರಾಜ ವಿದ್ವತ್ ಸಭಾ ಕಳಹಂಸ, ಸಾಹಿತ್ಯ ರತ್ನಾಕರ, ಕವಿಕಲ್ಪಲಿತ ಮಂದಾರ ಅನ್ನುವಂತಹ ಬಿರುದುಗಳು, ಅನೇಕ ಬಿರುದುಗಳಿದ್ದವು. ಹಾಗೆ ಈತ ಬರೆದಂತಹ ಅನಂತನಾಥ ಪುರಾಣ ಹದಿನಾಲ್ಕನೆಯ ತೀರ್ಥಂಕರನಾದಂತಹ ಅನಂತನಾಥನ ಜೀವನ ಸಿದ್ಧಿ ಸಾಧನೆಗಳನ್ನು ವಿವರಿಸುವಂತಹ ಬೃಹತ್ ಚಂಪೂ ಕಾವ್ಯವನ್ನು ರಚಿಸಿದ್ದಾನೆ. ಅದರ ಜೊತೆಗೆ ಯಶೋಧರ ಚರಿತೆ, ಅನುಭವ ಮುಕುರ ಮತ್ತು ಸ್ಮರತಂತ್ರ ಜನ್ನನಿಂದ ಸ್ಮರತಂತ್ರ ಅನ್ನುವಂಥ ಜನ್ನನಿಂದ ರಚನೆಯಾದಂತಹ ಕೃತಿಗಳು. ಹಾಗೆ ಜನ್ನ ಶಾಸನ ಕವಿಯೂ ಕೂಡ ಹೌದು. ಪ್ರಸ್ತುತ ನಿಮಗೆ ಇಟ್ಟಿರುವಂತಹ ಈ ಯಶೋಧರ ಚರಿತೆಯಿಂದ ಆಯ್ದಂತಹ ಕೂನಗೊರಡಿನಂದದ ಕೊಂಕಂ, ಈ ಯಶೋಧರ ಚರಿತೆ ಇದೆ ಅಲ್ಲ, ಈ ಈ ಒಂದು ಯಶೋಧರ ಚರಿತೆ ಇದನ್ನು ರಚಿಸಿರುವಂತಹ ಕಾಲ ಸುಮಾರು ಕ್ರಿಸ್ತಶಕ ಸಾವಿರದ ಇನ್ನೂರ ಒಂಬತ್ತು. ಇದರಲ್ಲಿ ಹತ್ತು ವೃತ್ತಗಳನ್ನು ಹೊರತುಪಡಿಸಿದರೆ ಉಳಿದೆಲ್ಲವೂ ಕೂಡ ಕಂದ ಪದ್ಯಗಳಿಂದ ರಚಿತವಾಗಿರುವಂಥದ್ದು. ಜನ್ನನ ಯಶೋಧರ ಚರಿತೆ ಕೃತಿಗೆ ಆಕರ ವಾದಿರಾಜನ ಸಂಸ್ಕೃತ ಕೃತಿ ಯಶೋಧರ ಚರಿತಂ. ಜನ್ನನ ಯಶೋಧರ ಚರಿತ್ರೆಯ ನಾಲ್ಕು ಅವತಾರಗಳನ್ನಾಗಿ ವಿಂಗಡಿಸಿ ರಚಿಸಿರುವಂಥದ್ದು. ಕೂನಗೊರಡಿನಂದದ ಕೊಂಕಂ ಅನ್ನುವಂತಹ ಈ ಪದ್ಯ ಭಾಗದ ಕೃತಿಯ ಎರಡನೆಯ ಅವತಾರದಿಂದ ಆಯ್ದುಕೊಂಡಿರುವಂಥ ಭಾಗ. ನಿಮಗೆಲ್ಲ ಗೊತ್ತಿರ್ಬೋದು ವಿದ್ಯಾರ್ಥಿಗಳೇ, ಈ ಒಂದು ಕಥೆಯನ್ನು ಸರಿಯಾಗಿ ಕೇಳಿಸಿಕೊಳ್ಳಿ.
ಈ ಯಶೋಧರ ಚರಿತೆ ಅನ್ನುವಂಥದ್ದು ಜನ್ನನಿಗೆ ಒಂದು ವಿಶೇಷವಾದಂತಹ ಕೀರ್ತಿಯನ್ನು ತಂದುಕೊಟ್ಟಂತಹ ಕೃತಿ. ಈ ಕಥೆಯಲ್ಲಿ ಹಿಂಸೆಯನ್ನು ಮಾಡುವುದರಿಂದ ಅದರಿಂದ ಒದಗುವಂತಹ ದುಷ್ಪರಿಣಾಮ ಅಥವಾ ದುಷ್ಫಲ, ಅಹಿಂಸೆಯ ಸತ್ಫಲ, ಇದನ್ನು ಎತ್ತಿ ತೋರುವಂಥದ್ದೇ ಎತ್ತಿ ತೋರಿಸುವಂಥದ್ದೇ ಈ ಯಶೋಧರ ಚರಿತ್ರೆಯ ಮೂಲ ಕಥೆ ಇದು. ಯಶೋಧರನ ಯಶ್ ಯಶೋಧರ ರಾಜನ ಹೆಂಡತಿ, ಆಕೆ ಆಕೆ ಹೆಸರು ಅಮೃತಮತಿ ಅಂತ. ಬಹಳ ಸೌಂದರ್ಯವಂತನಾದಂತಹ ಸಿರಿವಂತನಾದಂತಹ ಯಶೋಧರನ ಹೆಂಡತಿಯಾದಂತಹ ಅಮೃತಮತಿ, ಆಕೆ ತನ್ನ ಗಂಡನಲ್ಲಿ ಅನುರಕ್ತಿಯನ್ನು ಪಡೆಯುವುದರ ಬದಲಿಗೆ ಆಕೆಯ ಮನಸ್ಸು ಬೇರೊಂದು ಕಡೆಗೆ ಹೊರಳುವುದನ್ನು ನಾವು ಈ ಒಂದು ಕಾವ್ಯದಲ್ಲಿ ಗಮನಿಸ್ಬೋದು. ಅಂದರೆ ಇಲ್ಲಿ ಅರಮನೆಯ ಪಕ್ಕದಲ್ಲಿ ವಾಸಿಸ್ತಾ ಇದ್ದಂತಹ ಪಟ್ಟದ ಆನೆಯ ಮಾವಟಿಗ ಅಷ್ಟಾವಂಕ, ಆತನಲ್ಲಿ ಅನುರಕ್ತಿ ಆಗುವಂಥದ್ದು ಈ ಕಥೆ. ಪಕ್ಕದಲ್ಲಿ ಇರುವಂಥ ಅರಮನೆಯ ಪಕ್ಕದಲ್ಲಿ ಇರುವಂತಹ ಮಾವಟಿಗ ತನ್ನ ಖುಷಿಗೋಸ್ಕರ ಅವನು ಹಾಡ್ತಾ ಇರ್ತಾನೆ. ಈ ಹಾಡಿನಿಂದ ಯಶೋಧರನೊಂದಿಗೆ ನಿದ್ದೆ ಮಾಡ್ತಾ ಇದ್ದಂತಹ ಅಮೃತಮತಿ ಈ ಹಾಡಿನಿಂದ ಎಚ್ಚರಗೊಳ್ತಾಳೆ, ನಿದ್ದೆ ತಿಳಿದು ಹೋಗ್ತದೆ. ಅವಳು ಆ ಒಂದು ಹಾಡಿಗೆ ತನ್ನ ಮನಸ್ಸನ್ನು, ಆಕೆಯ ಮನಸ್ಸು ಸೋತು ಬಿಡ್ತಾಳೆ, ಸೋತು ಹೋಗ್ತದೆ. ಆ ಮಾವುತನ ಹಾಡು ಕೇಳಿ ಆ ಹಾಡಿಗೆ ಆಕೆ ಆತನ ಆ ಇನಿದನಿಗೆ ಆಕೆ ಮಾರು ಹೋಗುವಂಥದ್ದು. ಅವನನ್ನು ನೋಡಬೇಕು, ಅವನನ್ನು ಸೇರಬೇಕು ಅನ್ನುವಂತಹ ಆಸೆ ಅವಳಿಗೆ ಆಗ್ತದೆ. ಅಂದರೆ ಅದು ಹೆಚ್ಚಾಗ್ತಾ ಹೋಗ್ತದೆ. ರಾತ್ರಿ ಇಡೀ ಆಕೆ ಮತ್ತೆ ನಿದ್ದೆ ಮಾಡುವುದಿಲ್ಲ, ಏನಾದರೂ ಮಾಡಿ ಆ ಮಾವುತನನ್ನು ತಾನು ಸೇರಬೇಕು ಅಂತ. ಆ ಆ ರಾಣಿ ರಾಣಿಯಾದವಳು ಅಲ್ಲಿ ಮಾವುತ ಅವನು ಗಮನಿಸಬೇಕು. ಪಟ್ಟದ ರಾಣಿ ಅಮೃತಮತಿ. ಅಮೃತಮತಿ ಆ ಪಟ್ಟದ ಆ ಅರಮನೆಯ ಆನೆಯ ಕೆಲಸವನ್ನು ಮಾಡ್ತಾ ಇದ್ದಂತಹ ಮಾವುತನ ಹಾಡಿಗೆ ಮನಸೋತು ತನ್ನ ಮನಸ್ಸನ್ನೇ ಅವನಿಗೆ ಮೆಚ್ಚು ಕಾಣಿಕೆಯಾಗಿ ಕೊಡುವಂಥ ಪ್ರಸಂಗವನ್ನು ನಾವಿಲ್ಲಿ ಗಮನಿಸ್ಬೋದು. ಬೆಳಗಾದ ತಕ್ಷಣ ಅವಳು ತನ್ನ ಆತ್ಮೀಯ ಗೆಳತಿಯನ್ನು, ಕೆಳದಿಯನ್ನು, ದಾಸಿ, ಅವಳು ದಾಸಿಯಾಗಿರುವವಳು, ದಾಸಿಯಲ್ಲಿಯೂ ಕೂಡ ಈಕೆ ಆತ್ಮೀಯತೆಯ ಒಂದು ಆತ್ಮೀಯ ಗೆಳತಿಯನ್ನು ಕಾಣ್ತಾಳೆ. ಆ ಆತ್ಮೀಯ ಗೆಳತಿಯನ್ನು ಅವಳು ಕರೆಸ್ತಾಳೆ. ಕರೆಸಿ ಅವಳಿಗೊಂದು ಲಂಚವನ್ನು ಕೊಡ್ತಾಳೆ, ಹಣವನ್ನು, ಅಂದರೆ ಯಾರಿಗೂ ಹೇಳುವುದು ಬೇಡ ಅನ್ನುವಂತಹ ಒಂದು ಅನ್ನೋದಕ್ಕಾಗಿ ಒಂದು ಲಂಚವನ್ನು ಕೊಡುವಂಥ, ಹಣವನ್ನು ಕೊಡುವಂಥದ್ದು.
ಹಾಗೆ ಆ ಹೀಗೆ ಒಂದು ಹಾಡನ್ನು ನಾನು ಕೇಳಿದ್ದೇನೆ, ಆ ಹಾಡಿಗೆ ನಾನು ಸೋತು ಹೋಗಿದ್ದೇನೆ, ಆ ಹಾಡನ್ನು ಹಾಡುವವನು ಯಾರು ಅಂತ ನೀನು ನೋಡ್ಕೊಂಡು ಬಾ ಅಂತ ಆ ದಾಸಿಯನ್ನು ಅವನಲ್ಲಿಗೆ ಕಳಿಸ್ತಾಳೆ. ಅವಳೇನೋ ಪಾಪ ಬರ್ತಾಳೆ, ದಾಸಿ ಬರ್ತಾಳೆ. ಆ ದಾಸಿ ಮಾವುತನನ್ನು ನೋಡ್ತಾಳೆ. ಅಷ್ಟಾವಂಕನಾದಂತಹ ಈ ಮಾವುತನನ್ನು ನೋಡಿ ಬಂದಂತಹ ದೂತಿ ಅವಳು ಹೇಳ್ತಾಳೆ, ಅವನ ಅವಳು ಯೋಚನೆ ಮಾಡ್ತಾಳೆ, ಅಷ್ಟು ಚಂದದ ಅಷ್ಟು ರೂಪವನ್ನು ಹೊಂದಿರುವಂತಹ ಈ ಅಮೃತಮತಿಯಲ್ಲಿ ವಿರೂಪವನ್ನು ಹೊಂದಿದ ಅಧಮನಾದಂತಹ ಈ ಅಷ್ಟಾವಂಕನಲ್ಲಿ ಚಿತ್ರಮಪಾತ್ರೆ ರಮತೇ ನಾರಿ, ಅಂದರೆ ವಿಚಿತ್ರವಾದುದು ನಾರಿಯ ಒಂದು ಸ್ವಭಾವ ಅನ್ನುವಂಥದ್ದು, ವಿಚಿತ್ರವಾದ್ರಲ್ಲಿ ವಾದುದ್ರಲ್ಲಿ ಅವಳು ರಮಿಸ್ತಾಳೆ ಅನ್ನುವಂಥದ್ದು. ಅಂದರೆ ಅದೇ ಚಿತ್ರಮಪಾತ್ರೆ ರಮತೆ ನಾರಿ ಅನ್ನುವಂಥದ್ದು ಆಶ್ಚರ್ಯ. ಹೆಂಗಸು ಅಯೋಗ್ಯನಲ್ಲಿ ನಲಿಯುತ್ತಾಳೆ, ಅಯೋಗ್ಯನಲ್ಲಿ ಸುಖವನ್ನು ಕಾಣುತ್ತಾಳೆ ಅನ್ನುವಂಥದ್ದು ಇದು. ಈ ರೀತಿ ಆಯ್ತಲ್ಲ ಅಂತ ದೂತಿ ಬಹಳಷ್ಟು ಬೇಸರಗೊಳ್ತಾಳೆ. ಬೇಸರಗೊಂಡು ಬರ್ತಾಳೆ. ಬಂದಾಗ ಆಕೆಯನ್ನೇ ಕಾಯ್ತಾ ಇದ್ದಂತಹ ಈ ಅಮೃತಮತಿ ಅವಳು ಹೇಳ್ತಾಳೆ, ಹೇಗೆ ಹೇಗಿದ್ದಾನೆ ಹೇಗಿದ್ದಾನೆ ಅನ್ನುವಂಥದ್ದು. ಇಲ್ಲಿ ಆ ಅಷ್ಟಾವಂಕ ಹೇಗಿದ್ದಾನೆ ಅಂದರೆ ಮನ್ಮಥನ ಕೈಯಲ್ಲಿರುವಂತಹ ಹರಿತವಾದಂತಹ ಕತ್ತಿ ಹಾಗಿದ್ದಾನೆ ಅಂತ. ಹೋಗಿ ಹೋಗಿ ಅವನಿಗೆ ನೀನು ಒಲಿದಿದ್ದೀಯಲ್ಲ ಅಂತ ಹೇಳಿದಾಗ ಇವಳು ಕಾಯ್ತಾ ಇದ್ದವಳು ಇವಳು ಬಹುಶಃ ಯೋಚನೆ ಮಾಡ್ತಾಳೆ, ಓ ಅಷ್ಟು ಚಂದ ಇದ್ದಾನ, ನಾನು ಪ್ರೀತಿಸ್ತಾ ಇರುವಂತಹ ನಲ್ಲ ಅಷ್ಟು ಸೌಂದರ್ಯವನ್ನು ಹೊಂದಿದ್ದಾನ ಅಂತ ಕೇಳ್ತಾಳೆ ಅವಳು, ಯೋಚನೆ ಮಾಡ್ಕೊಳ್ತಾಳೆ. ಮುಂದಿನ ಭಾಗವನ್ನು ಈಗ ನಾವು ಗಮನಿಸ್ತಾ ಹೋಗೋಣ. ಈ ದೊರೆಯನೆಂದು ತೋರಲ್ ಮೇದಿನಿಯೊಳಗೆ ಆತನಲ್ಲದಿಲ್ಲನೆ ಪೇಳ್ ಪೇಳ್ ಕಾದಲನಂತಿರೆ ಚೆಲ್ವನೆ ದೂದವಿ ನೀನೆನ್ನ ಕೊಂದೆ ಎಂದೊಡೆ ಪೇಳ್ದಳ್. ಪೊಲ್ಲಮೆಯೇ ಲೇಸು ನಲ್ಲರೊಳ್ ಅನ್ನುವಂಥದ್ದು ಈ ಕಾವ್ಯ ಭಾಗದಲ್ಲಿ ಬರ್ತದೆ. ಅಂದರೆ ಹೊಲಸು ಕೂಡ ಪ್ರಿಯಕರವಾಗಿರ್ತದೆ ಅಂತ ಯಾರು ಪ್ರೀತಿಸಿದವಳಿಗೆ ಆ ರೀತಿಯಾಗಿದ್ದಾಳೆ. ಅಂತಹ ಮನಸ್ಥಿತಿಯನ್ನು ಅಮೃತಮತಿ ಈಗ ಹೊಂದಿದ್ದಾಳೆ. ಅಂದರೆ ಅವಳ ಗಾಢವಾದಂತಹ ಪ್ರೇಮವನ್ನು, ಆ ಪ್ರೀತಿಯ ದೃಷ್ಟಿಯನ್ನು ನಾವು ಕಾಣ್ಬೋದು. ಇಲ್ಲಿ ಅವಳ ಮಟ್ಟಿಗೆ ಅವಳ ಅವಳ ಯೋಚನೆ ಸರಿ, ಯಾರದು ಅಮೃತಮತಿಯ ಯೋಚನೆ ಸರಿ. ಆದರೆ ಇನ್ನೊಬ್ಬರ ದೃಷ್ಟಿಯಲ್ಲಿ ಅಂದರೆ ನಾವು ನೋಡುವಾಗ ಅಯ್ಯೋ ಇಂಥವನನ್ನು, ಇಂತಹ ವಿಕಾರವಾದಂಥ ಅಷ್ಟಾವಕ್ರನಾದವನನ್ನು ಕೂಡ ಇವಳು ಪ್ರೀತಿಸ್ತಾ ಇದ್ದಾಳಲ್ಲ ಅನ್ನುವಂಥ ಒಂದು ಹೇಸಿಕೆಯ ಮನೋಭಾವವು ನಮ್ಮಲ್ಲಿ ಬಂದು ಬಿಡ್ತದೆ. ಆದರೆ ಅವಳು ಹೇಸಿಗೆಯಲ್ಲಿ ಸುಖವನ್ನು ಕಾಣುವಂಥ ಅಮೃತಮತಿ. ಅವಳು ಹೇಳ್ತಾಳೆ, ಯಾವುದು ಅವನು ಹೇಗಿದ್ದಾನೆ ಅನ್ನುವಂಥದ್ದು. ದೂತಿ ಹೇಳುವಂಥದ್ದು ಆ ದೊರೆ ಹೇಗಿದ್ದಾನೆ ಅಂದರೆ ಆತನನ್ನು ಹೀಗೆ ಇದ್ದಾನೆ ಅಂತ ಹೋಲಿಸಿ, ಯಾರನ್ನಾದರೂ ಹೋಲಿಸಿ ತೋರಿಸೋಣ ಅಂತ ಇದ್ದರೆ ಆತನ ಹಾಗೆ ಯಾರೂ ಇಲ್ಲ, ಅವನ ಹಾಗೆ ಈ ಭೂಮಿಯಲ್ಲಿ ಯಾರೂ ಇಲ್ಲ ಅಂತ ಗೆಳತಿ ಹೇಳ್ತಾಳೆ. ಆದರೆ ಇವಳು ಅಮೃತಮತಿ ಕುತೂಹಲದಿಂದ ಹೀಗೆ ಹೇಳ್ತಾಳೆ, ಹೇಳು ಹೇಳು, ನನ್ನ ಕಾದಲನು ಅಷ್ಟು ಚೆಲುವನೇ. ಕಾದಲ ಕಾದಲ ಅಂದರೆ ಚೆಲ್ ಪ್ರಿಯತಮನಲ್ಲ, ಗಂಡ ಇದ್ದಾನೆ ಇವಳಿಗೆ, ಅಷ್ಟು ಚೆಲುವನಾದಂತಹ ಗಂಡನೂ ಇದ್ದಾನೆ ಯಶೋಧರೆ. ಆದರೆ ಅವನಲ್ಲಿ ಅವಳು ಆಸಕ್ತಳಾಗಿರುವುದಿಲ್ಲ. ಯಾರಲ್ಲಿ ಇವಳಿಗೆ ಸ್ವಲ್ಪ ಅಮೃತಮತಿ ಸ್ವಲ್ಪ ವಿಪರೀತ ಕಾಮವನ್ನು ಹೊಂದಿದವಳು. ಅವಳು ಹೇಳ್ತಾಳೆ, ಅದೇ ಅಷ್ಟು ಚೆನ್ನಾಗಿದ್ದಾನೆ, ಅಷ್ಟು ಚೆಲುವನೇ ಹೇಳು ಎಲೆದೂತಿ, ಬೇಗ ಬೇಗ ಹೇಳು, ಹೇಳದೆ ನೀನು ನನ್ನನ್ನು ಕೊಲ್ಲುತ್ತಿದ್ದೀಯಲ್ಲ ಅಂತ ಕೇಳ್ತಾಳೆ. ನೀನೆನ್ನೂ ಕೊಂದೆ ಎಂದೊಡೆ ಪೇಳ್ದಾಳೆ. ಈ ದೂತಿ ಹೇಳ್ತಾಳೆ, ಹೇಗಿದ್ದಾನೆ ಅಷ್ಟಾವಂಕನನ್ನು ನೀನು ವರ್ಣಿ, ನನ್ನ ಕಾದಲನನ್ನು ನೀನು ವರ್ಣಿಸು ಅಂತ ಹೇಳಿದಾಗ ಅವಳು ಈ ರೀತಿ ವರ್ಣಿಸ್ತಾ ಹೋಗ್ತಾಳೆ. ಅವಳು ಮನಸ್ಸಿನಲ್ಲೇ ಹೇಸಿಕೆ ಪಟ್ ಪಟ್ಟುಕೊಳ್ತಾಳೆ ದೂತಿ. ಆ ಕೆಳದಿ ಮನಸ್ಸಿನಲ್ಲೇ ಒಂದು ರೀತಿಯ ಅಸಹ್ಯವನ್ನು ಹೊಂದಿದ್ದಾಳೆ. ಈ ಒಂದು ರೂಪವನ್ನು ವರ್ಣಿಸಿದಾಗಲಾದರೂ ಅಮೃತಮತಿ ಆತನನ್ನು ತಿರಸ್ಕರಿಸಲಿ ಅನ್ನುವಂತಹ ಕಾರಣದಿಂದ ಅವಳು ಹೀಗೆ ಹೇಳ್ತಾಳೆ. ಆ ಪದ್ಯವನ್ನು, ಈ ಕಾವ್ಯವನ್ನು ಗಮನಿಸೋಣ. ಪರಿದಲೆ ಕುರುನುಸಲಲ್ ಕುರುನುಸಲ್ ಅರಿಗಣ್ ನೊರೆವಾಯ್ ಹಪ್ಪಳಿಗೆ ಮೂಗು ಮುರುಟಿದ ಕಿವಿ ಬಿಬ್ಬಿರುವಲ್ ಕುಸಿಗೊರಲ್ ಗೊರಲಿದ ಎರ್ದೆ ಪೊರಂಟ ಬೆನ್ ಬಾತ ಬಸಿರ್ ಅಡಂಗಿದ ಜಘನಂ. ಅಂದರೆ ಈ ಅಷ್ಟಾವಂಕ್ರ ವಂಕ ಅಷ್ಟಾವಕ್ರ, ಅಷ್ಟ ಅಂದರೆ ಎಂಟು, ಎಂಟೂ ಕಡೆಗಳಲ್ಲಿ ಈತ ವಕ್ರವಕ್ರನಾಗಿದ್ದಾನೆ. ಆತ ಹೇಗೆ ಆಗಿದ್ದಾನೆ ಅಂದರೆ ಅವನ ತಲೆಗೂದಲು ಅದು ಅಲ್ಲಲ್ಲಿ ಹರಿದು ಹೋಗಿದೆ. ಹರಿದು ಹೋದಂತಹ ತಲೆ, ಗುಳಿ ಬಿದ್ದಂತಹ ಹಣೆ, ವಿಕಾರವಾದ ಕಣ್ಣು, ಜೊಲ್ಲು ಸುರಿಸ್ತಾ ಇರುವಂಥ ಬಾಯಿ, ಜಜ್ಜಿ ಹೋದಂತಹ ಮೂಗು, ಮುರುಟಿ ಹೋದ ಕಿವಿ, ಉಬ್ಬು ಹಲ್ಲು, ಜೋತು ಬಿದ್ದಂತಹ ಕುಸಿದ ಕೊರಳು, ಕುಗ್ಗಿದ ಎದೆ. ಇನ್ನು ಬೆನ್ನು ಇದೆ ಅಲ್ಲ, ಹಿಂದೆ ಉಬ್ಬಿ ಹೋದಂತಹ ಗೂನು ಬೆನ್ನು, ಅಂದರೆ ಬೆನ್ನು ಹೊರಚಾಚಿಕೊಂಡು ಉಂಟು, ಹೊಟ್ಟೆ ಬಾತುಕೊಂಡಿದೆ, ಡುಬ್ಬು ಹೊಟ್ಟೆ, ಹೊಟ್ಟೆ ಬಾತುಕೊಂಡಿದೆ, ಆ ರೀತಿ ಇದ್ದಾನೆ. ಇನ್ನೂ ಈ ಸೇವಕಿ ಕೆಳದಿ ಇನ್ನೂ ಕೂಡ ದೂತಿ ಇನ್ನೂ ಕೂಡ ವರ್ಣಿಸ್ತಾಳೆ. ಕರಿದೊವಲ ಪರಿಯ ಕೊರೆಯಂ ತೆರೆದಂದದ ಮೆಯ್ಯ ನಾತಂ ಆತನ ಕೈಗಳ್ ಕುರುಗಿಣ್ಣು ಕೂನಬೆನ್ ಕಾಲ್ ಮರೆಯಿಸುವುದು ಟೊಂಕ ಮುರಿದ ಕತ್ತೆಯ ಕಾಲಂ.
ಈ ಅಷ್ಟಾವಂಕನಾದಂತಹ ಆ ಮಾವುತನು ಇನ್ನೂ ಯಾವ ರೀತಿ ಇದ್ದಾನೆ ಅಂದರೆ, ಆತನ ಬಣ್ಣವಾದರೂ ಹೇಗಿದೆ, ಬಣ್ಣ ಕಪ್ಪು ಬಣ್ಣವಾಗಿದೆ. ಅವನ ಮೈ ಹೇಗಿದೆ ಅಂದರೆ ನಾತ ಬರ್ತಾ ಉಂಟು. ಇನ್ನು ಕಾಲು ಉದ್ದ ಉದ್ದವಾಗಿ ಕೋಲಿನ ಹಾಗೆ ಇದೆ. ಕಾಲು ಅದು ಕೂಡ ಸೊಂಟ ಮುರಿದಂತಹ ಕತ್ತೆಯ ಹಾಗೆ. ಈ ರೀತಿ ಆತನ ದೇಹ ಇದೆ. ಅವನು ಎಲ್ಲ ಕಡೆಯೂ ಕೂಡ ಅವನ ದೇಹವೆಲ್ಲವೂ ಒಟ್ಟಾರೆಯಾಗಿ ನೋಡುವುದಂದರೆ ಅವನು ಅಷ್ಟಾವಂಕನೇ ಆಗಿದ್ದಾನೆ. ಅವನಿಗೆ ದೇಹದ ಯಾವ ಭಾಗವೂ ಕೂಡ ಅವನದು ಸರಿಯಿಲ್ಲ. ತಲೆಯನ್ನು ನೋಡುವನ, ತಲೆಯಲ್ಲಿರುವಂಥ ಕೂದಲು ಒಂದೊಂದು ಕಡೆಯಲ್ಲಿ ಬೋಳು ಬೋಳಾಗಿದೆ, ಹರಿದು ಹರಿದು ಹೋದ ಹಾಗೆ ಆಗಿದೆ ಅವನ ಕೂದಲು. ಗುಳಿ ಬಿದ್ದಿರುವಂತಹ ಹಣೆ, ಹಣೆ ಆದರೂ ಚೆಂದ ಉಂಟಾ? ಇಲ್ಲ, ಗುಳಿ ಬಿದ್ದು ಹೋಗಿದೆ. ಕಣ್ಣು ನೋಡೋಣ ಅಂದರೆ ಇಲ್ಲ, ಕಣ್ಣು ಕೂಡ ಸರಿಯಾಗಿಲ್ಲ, ಅದು ವಿಕಾರವಾಗಿದೆ, ವಿಕೃತವಾಗಿದೆ. ಸದಾಕಾಲ ಬಾಯಲ್ಲಿ ಜೊಲ್ಲು ಸುರಿಸ್ತಾ ಇದೆ, ಜಜ್ಜಿ ಹೋಗಿದೆ, ಯಾರೋ ಒಂದು ಗುದ್ದಿ ಕೊಟ್ಟು ಗುದ್ದು ಕೊಟ್ಟ ಹಾಗೆ ಆತನ ಮೂಗುಂಟು. ಕಿವಿಯಾದರೂ ಕಿವಿ ಹೇಗಿದೆ, ಮುರುಟಿ ಹೋಗಿದೆ. ಅದು ಹಲ್ಲಾದರೂ ಸರಿ ಉಂಟಾ? ಉಬ್ಬು ಉಬ್ಬು ಹಲ್ಲಾಗಿದೆ, ಹಲ್ಲು ಉಬ್ಬಿ ಹೋಗಿದೆ, ಎದುರು ಭಾಗಕ್ಕೆ ಬಂದಾಗಿದೆ. ಜೋತು ಬಿದ್ದಂತಹ ಕುತ್ತಿಗೆ, ಕುಸಿದು ಹೋದಂತಹ ಕೊರಳು, ಆ ಎದೆಯೋ ಎದೆಯೆಲ್ಲವೂ ಕೂಡ ಕುಗ್ಗಿ ಹೋಗಿದೆ. ಆತನು ಸೊಂಟವಾದರೂ ಹೇಗಿದೆ, ಸೊಂಟ ಅಲ್ಲಿ ಜಗನ ಅಂತ ಕೊಟ್ ಕೊಟ್ಟಿದ್ದಾರೆ ನೋಡಿ, ಆ ಸೊಂಟ ಅಡಗಿಯೇ ಹೋಗಿದೆ, ಸೊಂಟವೇ ಸರಿ ಇಲ್ಲ ಅವನದ್ದು. ಕಪ್ಪು ಮೈ ಬಣ್ಣ ಇದೆ, ಹಾಗೆ ಮೈಯೆಲ್ಲ ವಾಸನೆಯಿಂದ ಕೂಡಿಕೊಂಡುಂಟು. ಕಾಲೆಲ್ಲ ಮುರಿದು ಹೋಗಿದೆ. ಒಂದು ಸೊಂಟ ಮುರಿದಂತಹ ಕತ್ತೆಯನ್ನು, ಕತ್ತೆಯ ಕಾಲನ್ನೆಲ್ಲ ವಿಕಾರವಾಗಿರ್ತದೆ, ಆ ಕತ್ತೆಯ ಕಾಲು ಮುರಿದು ಹೋದಂತಹ ಕತ್ತೆಯ ಕಾಲಿನ ಹಾಗೆ ಆಗಿದೆ. ಒಟ್ಟಾರೆ ಅಷ್ಟಾವಕ್ರನಾದಂತಹ ಈತನನ್ನು ಒಲಿಯದೇ ಇರಲಿ ಅನ್ನುವಂತಹ ಕಾರಣದಿಂದ ಈಕೆ ದೂತಿ ಇನ್ನಷ್ಟು ವರ್ಣಿಸ್ತಾ ಹೋಗ್ತಾಳೆ. ಆ ಅಷ್ಟವಂಕ ಇಷ್ಟೇ ಅಲ್ಲ, ಮುದುಗರಡಿಯ ಮುದುದೊವಲಂ ದೊವಲಂದದ ಕರಿಯಂ ತಾಳ ಕಾಯ ಮೋಳಿಗೆಯೊಂದಂ ಯೊಂದಂದದ ಮುರುಡನ್ ಅಷ್ಟವಂಕಂ ಮೊದಲಳ್ ಒಣಗಿದ ಕೂನಗೊರಡಿನಂದದ ಕೊಂಕಂ. ಬರೇ ಒಂದು ಆ ದನಿಗೆ ಮಾರು ಹೋದಂತಹ ಅಮೃತಮತಿಗೆ ಆಕೆಯ ಮನಸ್ಸನ್ನು ಪರಿವರ್ತಿಸಬೇಕು ಅನ್ನುವಂತಹ ಕಾರಣ ಕಾರಣದಿಂದ ಅಷ್ಟಾವಂಕನ ವರ್ಣನೆಯನ್ನು ಮಾಡ್ತಾಳೆ ಜನನ ಯಶೋಧರ ಕೃತಿಯಲ್ಲಿ, ಯಶೋಧರ ಚರಿತೆಯಲ್ಲಿ. ಕಪ್ಪು ಚರ್ಮ ಇರುವಂಥದ್ದು, ನಾತ ಬರುವಂತಹ ಮೈ, ಅವನ ಕೈ, ಕಾಲು, ಕಣ್ಣು ಎಲ್ಲವೂ ಕೂಡ ಎಲ್ಲ ಗೋನು ಬೆನ್ನು ಇರ್ಬೋದು. ಕಾಲುಗಳನ್ನು ಕಾಲನ್ನು ಕಾಲು ಯಾವ ರೀತಿ ಇದೆ ಅಂದರೆ ಸೊಂಟ ಮುರಿದಂತಹ ಕತ್ತೆಯ ಕಾಲಿನ ಹಾಗಿದೆ. ಅಂದರೆ ಇಡೀ ದೇಹ ಬಲಹೀನವಾಗಿದೆ, ಆತ ಆತನಲ್ಲಿ ಶಕ್ತಿ ಇಲ್ಲ. ಇಂತಹ ಕುರೂಪವನ್ನು ಹೊಂದಿದಂತಹ ಅಷ್ಟಾವಂಕನಲ್ಲಿ ಶಕ್ತಿಯೂ ಕೂಡ ಇಲ್ಲ. ಅಂಥವನನ್ನು ನೀನು ಪ್ರೀತಿಸ್ತಾ ಇದೆಯಲ್ಲ, ಅದೂ ಕೂಡ ನೀನು ಮುದಿಕರಡಿಯನ್ನು ನೋಡಿರ್ಬೋದು. ಆ ಮುದಿಕರಡಿಯ ಚರ್ಮ ಹೇಗಿದೆ ಅಂದರೆ ಇನ್ನೂ ಹಳೆದಾಗಿರ್ತದೆ. ಮುದಿಕರಡಿಯ ಹಳೆಯ ಚರ್ಮದಂತೆ ಕಪ್ಪು ಕಪ್ಪಾಗಿದೆ ಆತನ ಚರ್ಮ. ಅದು ಕೂಡ ಆತನ ದೇಹ, ಇಡೀ ದೇಹವೇ ಕರಿಯಾಗಿ ಬಿಟ್ಟಿದೆ, ಕಪ್ಪಾಗಿ ಬಿಟ್ಟಿದೆ. ಆ ತೊವಲು ಚರ್ಮ ಇದೆಯಲ್ಲ, ಕಪ್ಪಾಗಿ ಬಿಟ್ಟಿದೆ. ಅಷ್ಟು ಮಾತ್ರ ಅಲ್ಲ, ಅವನು ಹೇಗಿದ್ದಾನೆ ಅಂದರೆ ತಾಳೆಯ ಮರ, ತಾಳಕಾಯ ಮೋಳಿಗೆಯನ್ನು ಮೊಳಗೆ ಅಂದದೆ. ಅಂದರೆ ಇಲ್ಲಿ ಆ ತಾಳೆಯ ಮರ ಇದೆಯಲ್ಲ, ಆ ತಾಳೆಯ ಮರವನ್ನು ನೀವು ನೋಡಿರ್ಬೋದು, ಒರಟೊರಟಾಗಿರ್ತದೆ. ಆತನ ದೇಹವೂ ಹಾಗೆ ಇದೆ, ಒರಟೊರಟಾಗಿದೆ. ಒರಟೊರಟಾಗಿರುವಂತಹ ತಾಳೆಯ ತಾಳೆಯ ಮರದಂತೆ ಒರಟೊರಟಾಗಿರುವಂತಹ ಶರೀರ, ದೇಹ ಕಟ್ಟಿಗೆಯ ಕಟ್ಟಿನಂತೆ ಅಂಕುಡೊಂಕಾಗಿ ಆತನ ದೇಹವೆಲ್ಲವೂ ಕೂಡ ಮುರುಡು ಮುರುಡಾಗಿ ಹೋಗಿದೆ. ಯಾವುದು ಒಣಗಿದ ಕೂನಗೊರಡಿನಂದದ ಕೊಂಕಂ, ಒಣಗಿ ಹೋದಂತಹ ಕಟ್ಟಿಗೆಯ ಕಟ್ಟಿನ ಹಾಗೆ ಇಡೀ ದೇಹ ಅಂಕುಡೊಂಕಾಗಿ ಉಂಟು. ಇಂತಹ ಅಷ್ಟಾವಕ್ರನನ್ನು ನೀನು ಮನ್ಮಥ ಅಂತ ತಿಳಿದುಕೊಂಡಿದ್ದೀಯಾ? ಅಂತಹ ಮನ್ಮಥನಿಗೆ ನೀನು ಒಲ್ ಒಲಿದು ಬಿಟ್ಟಿಯಲ್ಲ ಅಂತ ಇಲ್ಲಿ ಈ ದಾಸಿ ಅಮೃತಮತಿಗೆ ಇಡೀ ಈ ಪದ್ಯ ಭಾಗದಲ್ಲಿ ಆತನ ದೇಹವನ್ನು ವರ್ಣಿಸ್ತಾ ಹೋಗ್ತಾಳೆ. ಮುಂದಕ್ಕೆ ಮುಂದಿನ ಭಾಗದಲ್ಲಿ ಮತ್ತಷ್ಟು ವರ್ಣನೆಗಳನ್ನು ಈ ಜನ್ನನ ಕಾವ್ಯ ಭಾಗದಲ್ಲಿ ಅಮೃತಮತಿಯ ಪ್ರಣಯ ಅನ್ನುವಂಥ ಮತ್ತಷ್ಟು ವರ್ಣನೆಗಳನ್ನು ನಾವು ಗಮನಿಸ್ತಾ ಹೋಗ್ಬೋದು. ಆದರೆ ನಿಮಗೆ ಇಷ್ಟನ್ನು ಮಾತ್ರ ಇಟ್ಟಿದ್ದಾರೆ, ಒಟ್ಟಿಗೆ ಒಂದು ನಾಲ್ಕು ಭಾಗಗಳನ್ನು ಮಾತ್ರ ಕೊಟ್ಟಿದ್ದಾರೆ ಯಶೋಧರ ಚರಿತ್ರೆಯಲ್ಲಿ. ವಿದ್ಯಾರ್ಥಿಗಳೇ, ನೀವು ಇಷ್ಟನ್ನು ಮಾತ್ರ ಓದಿಕೊಂಡ್ರೆ ಸಾಕು. ಇದಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳು ಬಂದಾಗ ಇಡೀ ಸಾರಾಂಶವನ್ನು ಸರಿಯಾಗಿ ಗಮನಿಸಿಕೊಂಡ್ರೆ ನಿಮಗೆ ಹೇಗೆ ಬೇಕಾದರೂ ಬರೀಬಹುದು. ಒಮ್ಮೆ ಸರಿಯಾಗಿ ಕೇಳಿಸ್ಕೊಳ್ಳಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಕೂನಗೊರಡಿನಂದದ ಕೊಂಕಂ ಅನ್ನುವಂತಹ ಈ ಕಾವ್ಯ ಭಾಗದ ಸ್ವಾರಸ್ಯ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಪಠ್ಯಭಾಗಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು ಕೂಡ ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಮುಂದೆ ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.